ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ ಒಂದು ದಿನ ಏನು ಮಾಡಿರ್ತಾನ, ಅವನು ಕತ್ತಲೆಯಲ್ಲಿ ಕೂತಿರ್ತಾನ. ಅವನ ಹತ್ರ ಒಂದು ಕಡ್ಡಿಪಟ್ಟಣ ಇರುತ್ತೆ, ಜೊತೆಗೆ ಒಂದು ದೀಪಾನ ಇರುತ್ತೆ. ಅವನು ಪ್ರತಿ ಸಲ ಕಡ್ಡಿ ಗೀರಿ ದೀಪ ಹಚ್ಚಲಿಕ್ಕೆ ಎಷ್ಟು ಸಲ ಪ್ರಯತ್ನ ಮಾಡ್ತಾನಲ್ಲ, ಹೀಗೆ ಆ ಗಾಳಿಯ ಕಾರಣದಿಂದಾಗಿ ಅದು ಏನಾಗ್ಬಿಡುತ್ತೆ, ಆ ತನ್ನಲ್ಲಿರೋ ಎಲ್ಲ ಕಡ್ಡಿಗಳು ಖಾಲಿ ಆಗ್ತಾನ ಹೋಗ್ತಾವೋ ಹೊರತು ಆದ್ರೆ ಆ ದೀಪ ಹಚ್ಚಲಿಕ್ಕೆ ಅವನಿಗೇನಾಗಲ್ಲ, ಸಾಧ್ಯನೇ ಆಗಲ್ಲ. ಇದೇ ಥರ ಮಾಡಿ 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 ಅವನು ಏನು ಮಾಡ್ದ, ತನ್ನಲ್ಲಿರೋ ಎಲ್ಲ ಕಡ್ಡಿಗಳು ಖಾಲಿ ಆದವು. ಕೊನೆಗೆ ಒಂದು ಕಡ್ಡಿ ಉಳಿಯುತ್ತೆ. ಬೆಂಕಿ ಪೊಟ್ಟಣದಲ್ಲಿ ಒಂದೇ ಒಂದು ಕೊನೆಯ ಕಡ್ಡಿ ಉಳಿಯುತ್ತೆ. ಇವಾಗ ಅವನು ಏನು ಮಾಡ್ತಾ ಇದ್ದಾನ, ತುಂಬ ಯೋಚನೆ ಮಾಡ್ತಾ ಇದ್ದಾನ. ಏನು ಮಾಡಲಿ, ಇದನ್ನು ಸಹಿತ ನಾನು ಗೀರ್ ಬಿಟ್ರೆ ದೀಪ ಹತ್ತದೇ ಇದ್ರೆ ಮತ್ತೆ ನನಗೆ ಇದು ಗೀರ್ಲಿಕ್ಕೇನಿಲ್ಲ, ಕಡ್ಡಿನೇ ಇಲ್ಲ, ಕೊನೆಯದು ಏನು ಮಾಡಲಿ ಅಂಥೇಳಿ ಅವನು ತುಂಬ ಯೋಚನೆ ಮಾಡ್ತಾ ಕೂತಿರ್ತಾನ. ಆಮೇಲೆ ಮತ್ತೆ ಯೋಚನೆ ಮಾಡ್ತಾನೆ, ಏನಾಗುತ್ತೆ ಭಾಳ ಅಂದ್ರೆ, ಹೇಗಿದ್ರೆ ಇವಾಗ ಕತ್ಲಲ್ಲೇ ಇದ್ದೀನಿ, ಹೌದಾ, ಗೀಚೋದು ಹತ್ತಿತು ಬೆಳಕಾಗತ್ತೆ, ನಾನು ಆ ಬೆಳಕಿನಲ್ಲಿ ನಂದೇನಾದರೂ ನಾನು ಕೆಲಸ ಮಾಡ್ಕೋಬೋದು, ಏನಾದರೂ ಸಾಧನೆ ಮಾಡ್ಬೋದು. ಇಲ್ಲ ಹೇಗಿದ್ರು ಕತ್ತಲದಲ್ಲಿದ್ದೇನೆಲ್ಲ, ಬೆಳಗಾಗೋವರೆಗೂ ಏನು ಮಾಡ್ಬೋದು, ಕಾಯಬೇಕು. ಎರಡೇ, ಒಂದು ಕೊನೆ ಕಡ್ಡಿ ಗೀರೋದು, ಸಾಧನೆ ಮಾಡೋದು, ಬೆಳಕನ್ನು ಹಚ್ಕೊಳ್ಳೋದು, ದೀಪ ಹಚ್ಚೋದು. ಆಗಿಲ್ಲ ಅಂತ ಹೇಳಿದ್ರೆ ಬೆಳಕಾಗೋ ತನಕ ನಾನೇನು ಮಾಡಬೇಕು, ಬೆಳಕಿಗೋಸ್ಕರ, ಬೆಳಗರಿಯೋ ತನ, ಸೂರ್ಯನಿಗೋಸ್ಕರ, ಸೂರ್ಯನ ಬೆಳಕಿಗೋಸ್ಕರ ಏನು ಮಾಡಬೇಕು, ಕಾಯಬೇಕು. ಎರಡೇ ಆಪ್ಷನ್ ಇದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೊನೆಗೆ ಧೈರ್ಯ ಮಾಡಿ ಏನು ಮಾಡಿಬಿಡ್ತಾನ, ಕೊನೆಯ ಕಡ್ಡಿನ ಅವನು ಗೀರ್ಬಿಡ್ತಾನ, ಹೌದಾ. ತನ್ನ ಕೊನೆಯ ಕಡ್ಡಿನೂ ಗೀರಿ ದೀಪ ಹಚ್ಚಿಬಿಟ್ಟ, ಹೌದಾ. ಈ ಥರ ಈ ದೀಪ ಹಚ್ಚಿದ ಮೇಲೆ ಬೆಳಕಿನಲ್ಲಿ ಅವ ನೋಡ್ತಾನ, ಅವನದೇ ಥರ ಅವನದೇನಿತ್ತಲ್ಲ ಪರಿಸ್ಥಿತಿ, ಕೊನೆಯ ಕಡ್ಡಿಯನ್ನು ಹಿಡ್ಕೊಂಡಿದ್ದು, do or die situation, ಅದೇ ಥರ ತನ್ನ ಸುತ್ತಮುತ್ತಲು ನೂರಾರು ಜನರನ್ನ ಏನು ಮಾಡ್ತಾನಂತ ಅವನು ನೋಡ್ತಾನಂತ, ಹೌದಾ. ಅವನು ಗೀಚದೆ ಇದ್ದಿದ್ರೆ ಏನಾಗ್ತಿತ್ತು, ದೀಪ ಹಚ್ಲಿಕ್ಕೆ ಆಗ್ತಿದ್ದಿಲ್ಲ. ಧೈರ್ಯ ಮಾಡ್ದ ಅವನು, ಆಗಿದ್ದಾಗ್ಲಿ ಅಂತ ಮುನ್ನುಗ್ಗದ. ಕೊನೆಗೆ ಕೊನೆಯ ಕಡ್ಡಿಯನ್ನ ಗೀಚಿಬಿಟ್ಟು ದೀಪವನ್ನ ಹಚ್ಚಿದ, ಹೌದಾ. ಇದೇ ಥರ ಕೊನೆ ಕಡ್ಡಿಯನ್ನ ತಮ್ಮ ಕೈಯಲ್ಲಿ ಹಿಡ್ಕೊಂಡವ್ರ ನೂರಾರು ಜನರನ್ನ ಅವನು ಸುತ್ತಮುತ್ತಲು ನೋಡ್ತಾನಂತ, ಹೌದಾ. ಅವಾಗ ಅವರೆಲ್ಲ ಏನ್ ಮಾಡ್ತಾರ, ತಮ್ಮ ಹತ್ರ ಏನು ಅವರು ಒಂದೊಂದೇ ಕೊನೆ ಕಡ್ಡಿನ ಹಿಡ್ಕೊಂಡು ಕೂತಿದ್ರು ಕಡ್ಡಿಪಟ್ಟಣದಲ್ಲಿ. ಅವರು ಪ್ರತಿಯೊಬ್ಬರು ತಮ್ಮಲ್ಲಿರೋ ಒಂದು ಕೊನೆ ದೀಪದ ಕಡ್ಡಿಯನ್ನ ಆ ಯುವಕನ ಹತ್ರ ಏನ್ ಮಾಡ್ತಾರಂತ ಕೊಟ್ಟು ಹೋಗ್ತಾರಂತ. ತಗೋಪ, ಇದು ನಿನಗೇನ ಮುಂದೆ ನಿನಗಿದು ಒಳ್ಳೆ ಕೆಲ್ಸಕ್ಕೆ ಬರ್ಬೋದು, ನಿನಗೇನಾರ ಇದು ಸಹಾಯ ಆಗತ್ತ ಅಂತೇಳಿ ತಮ್ಮಲ್ಲಿರೋ ಒಂದೊಂದು ಕಡ್ಡಿಗಳನ್ನು ಆ ಯುವಕನಿಗೆ ಕೊಟ್ಟು, ಇವನೇನು ದೀಪ ಹಚ್ಚಿದ್ನಲ್ಲ, ಆ ದೀಪದಲ್ಲಿನ ಅವರು ತಮ್ಮ ಒಂದು ಕ್ಯಾಂಡಲ್, ತಮ್ಮ ದೀಪ, ತಮ್ಮದೇನಿದೆಯಲ್ಲ ಅದನ್ನ ಹೊತ್ತಿಸ್ಕೊಂಡು ಹೋಗ್ತಾರೆ. ಹೌದಾ? ಏನಂಗಿದ್ರೆ ಈ ಕಥೆಯ ಒಂದು ಮರ್ಮ ಅಥವಾ ಈ ಕಥೆಯ ಒಂದು ನೀತಿ, ಈ ಕಥೆಯ ಒಂದು ಮಾರಲ್ ಏನಂತ ನಾವು ಯೋಚನೆ ಮಾಡಿದಾಗ, ಕೆಲವೊಂದು ಸಲ ಅಲ್ಲ, ಎಷ್ಟೋ ಸಲ ನಮ್ಮ ಜೀವನದಲ್ಲಿ do or die situation ಬರುತ್ತೆ. ಹೌದಾ? ಬರೀ ನಾವು ಯೋಚನೆ ಮಾಡ್ಕೊಂತ ಕುಂತರೂ ಕಾರ್ಯಪ್ರವೃತ್ತರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಹಾಗಾಗಿ ಆ ಥರ ಮಾಡು ಇಲ್ಲವೇ ಮಡಿ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನಾವೇನು ಮಾಡಬೇಕು? ಮುನ್ನುಗ್ಗಬೇಕು. ನಾವು ಆ ಒಂದು ಕೆಲಸದಲ್ಲಿ ಗೆದ್ವಿ, ಯಶಸ್ಸು ಸಿಕ್ತು ಅಂತ ಹೇಳಿದ್ರೆ ಆ ಥರ ನೂರಾರು ಜನರಿಗೆ ಏನಾಗ್ತವಿ? ಮಾದರಿ ಆಗ್ತವೆ. ಇಲ್ಲ, ಸೋಲಿನಿಂದನೂ ನಾವು ಸುಮಾರಷ್ಟು ಕಲಿಬಹುದು. ಹೌದಾ? ಸೋಲೆ ಗೆಲುವಿನ ಮೆಟ್ಟಿಲಾಗಿನೂ ಸಹಿತ ನಾವೇನು ಮಾಡ್ಬೋದು? ಮಾಡ್ಕೋಬಹುದು. ಎರಡು ಇದೆ. ಒಂದು, ಗೆದ್ರೆ ಬೇರೆದವರಿಗೆ ಮಾದರಿ ಆಗ್ತೀವಿ, ಬೇರೆದವ್ರನ್ನ ಮೋಟಿವೇಟ್ ಮಾಡ್ತೀವಿ ಒಳ್ಳೆ ಕೆಲಸ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ, ಜೀವನದಲ್ಲಿ ಅಚೀವ್ ಮಾಡಲಿಕ್ಕೆ. ಅಕಸ್ಮಾತ್ ಸೋತ್ವಿ ಅಂತ ಹೇಳಿದ್ರೆ ಆ ಸೋಲಿನಿಂದನೂ ನಿಜವಾಗ್ಲೂ ಗೆಲುವು ಕಲಿಸದೇ ಇರೋದನ್ನ ಸೋಲು ನಮಗೆ ಕಲಿಸುತ್ತ. ಸೋಲಿನಿಂದ ಪಾಠ ಕಲಿಬೇಕು ನಾವು, ಅಲ್ವಾ? ಸೋತ್ವಿ ಅಂತ ಹೇಳಿದ್ರೆ ಅದರಿಂದ ಅನುಭವ ಪಡ್ಕೊಂಡು ಮತ್ತೆ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡಬೇಕು. ಅಕಸ್ಮಾತ್ ಗೆದ್ವಿ ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ಏನಾಗ್ತವಿ? ಮಾದರಿ ಆಗ್ತವಿ. ಹಾಗಾಗಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡುವಾಗ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನಾವು ಮುನ್ನುಗ್ಗಿದ್ವಿ ಅಂತ ಹೇಳಿದ್ರೆ ಯಾವತ್ತೂ ಶ್ರಮಕ್ಕೆ, ನಮ್ಮ ಪರಿಶ್ರಮಕ್ಕಂತೂ ಏನಾಗೋದಿಲ್ಲ, ಮೋಸ ಆಗೋದಿಲ್ಲ. ಪರಿಶ್ರಮ ಒಳ್ಳೆ ಪ್ರತಿಫಲವನ್ನು ತಂದುಕೊಟ್ಟು ಹೋಗುತ್ತೆ. ಆದ್ರೆ ನಾವು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಸಕಾರಾತ್ಮಕ ಮನೋಭಾವನೆಯಿಂದ ಆ ಕೆಲಸವನ್ನು ಏನು ಮಾಡಬೇಕು? ಪ್ರಾರಂಭಿಸಬೇಕು. ಈ ಥರ ಚಿಕ್ಕ ಪುಟ್ಟ ಒಂದು ಮೋಟಿವೇಶ್ನಲ್ ಸ್ಟೋರಿಗಳನ್ನು ನಾವು ಮಕ್ಕಳಿಗೆ ಹೇಳೋದ್ರ ಮೂಲಕ ಅವರು ಒಂದು ಒಳ್ಳೆಯ ಸಾಧನೆ ಮಾಡಲಿಕ್ಕೆ ನಾವೇನು ಮಾಡಬೇಕು? ಅವ್ರಿಗೆ ಸ್ಫೂರ್ತಿಯನ್ನು ತುಂಬಬೇಕು. ಅಕಸ್ಮಾತ್ ಯಾವಾಗಾದರೂ ಒಂದ್ಸಲ ಅವರು ಟೆಸ್ಟಲ್ಲಿ, ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತೊಗೊಂಡಾಗ, ಮುಂದೆ ಒಳ್ಳೆ ಪ್ರಯತ್ನ ಮಾಡು, ನೀನು ಮಾಡ್ತೀಯಾ, ನೀ ಖಂಡಿತವಾಗ್ಲೂ ಮಾಡ್ತೀಯಾ, ನನಗೆ ಆತ್ಮವಿಶ್ವಾಸ ಇದೆ, ನೀನು ಪ್ರಯತ್ನ ಮಾಡು ಅಂಥೇಳಿ ಮಕ್ಕಳನ್ನು ನಾವು ಹುರಿದುಂಬಿಸ್ತಾ ಅವರ ಒಂದು ಸಾಧನೆಗೆ ಉತ್ತೇಜವನ್ನು ಕೊಡೋಣ ಅಂತ ಹೇಳ್ತಾ ಇವತ್ತಿನ ನನ್ನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಕೇಳಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.